ಜಾಸ್ತಿ ಆಗುತ್ತೆ. ಮೊದಲು ನಾವು ಹಿಂದೆ ಇದ್ದಾಗ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ 80%, 75% ಇತ್ತು. 80%, 70% ಕೇಂದ್ರ ಸರ್ಕಾರದ ಪಾಲು. ಈಗ 40%, 45%, 50% ಅವ್ರ ಪಾಲು ಆಗ್ಬಿಟ್ಟದೆ. ನಾವು ಇದಕ್ಕೆ ಕೊಡಬೇಕು. ಈಗ ನಿಮಗೆ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಈಗ ಮೊನ್ನೆ ಅದಕ್ಕೆ ಆಮೇಲೆ ಬರ್ತೀನಿ. ಈ ಇದ್ರು ರಸ್ತೆಗಳು ಮಾಡಿರೋದು ಅಂತ ಇವರು ಬಹಳ ಹೇಳ್ಕೊತಾರಲ್ಲ, ನಾವು ರಸ್ತೆ ಮಾಡಿಕೊಟ್ಟಿದೀವಿ ಅಂತ. 2005 ಮಾರ್ಚ್ನಲ್ಲಿ ಕರ್ನಾಟಕದಲ್ಲಿ ಇದ್ದಂಥ ರಸ್ತೆಗಳ ಉದ್ದ 3843 ಕಿಲೋಮೀಟರ್ ನ್ಯಾಷನಲ್ ಹೈವೇ ಇದ್ದದ್ದು. ಮಾರ್ಚ್ 2014ಕ್ಕೆ
ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ 3 ತಿಂಗಳಿಗೆ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
6177 ಕೋಟಿ ಅಲ್ಲ 77 ಕಿಲೋಮೀಟರ್. ಮಾರ್ಚ್ 2018ಕ್ಕೆ 6991 ಕಿಲೋಮೀಟರ್. ಈಗ ಮಾರ್ಚ್ 23ಕ್ಕೆ ಎಷ್ಟಿದೆಯಪ್ಪ ಅಂತಂದ್ರೆ 8037 ಕಿಲೋಮೀಟರ್. ಅದರರ್ಥ 1860 ಕಿಲೋಮೀಟರ್ ರಸ್ತೆ 2018ರಿಂದ 23ರವರೆಗೆ ಮಾಡಿಕೊಟ್ಟಿದ್ದಾರೆ. ಅದೇ ಗುಜರಾತ್ನಲ್ಲಿ 3191 ಕಿಲೋಮೀಟರ್, ನಮಗೆ ಬರೀ 1860 ಕಿಲೋಮೀಟರ್, ಗುಜರಾತ್ಗೆ 3191 ಕಿಲೋಮೀಟರ್. ಮಹಾರಾಷ್ಟ್ರಕ್ಕೆ, ಗಡ್ಕರಿ ಮಹಾರಾಷ್ಟ್ರದವರು, ಅವ್ರು ಮಾಡಿರೋದು 12,210 ಕಿಲೋಮೀಟರ್, ನಮಗೆ 1860 ಕಿಲೋಮೀಟರ್. ಉತ್ತರ ಪ್ರದೇಶಕ್ಕೆ 4314 ಕಿಲೋಮೀಟರ್, ಮಧ್ಯಪ್ರದೇಶಕ್ಕೆ 3989 ಕಿಲೋಮೀಟರ್. ಇಲ್ಲೂ ಅನ್ಯಾಯವೇ, ರಸ್ತೆ ಮಾಡಿರೋದ್ರಲ್ಲೂ ಅನ್ಯಾಯವೇ, ರೈಲ್ವೆ ಮಾಡಿರೋದ್ರಲ್ಲೂ ಅನ್ಯಾಯವೇ. ಅದರಿಂದ ಮಾನ್ಯ ಅಧ್ಯಕ್ಷರೇ, ರೈಲ್ವೆನಲ್ಲಿ ಇದೇ ಪರಿಸ್ಥಿತಿ 2014ರಲ್ಲಿ 65,808 ಕಿಲೋಮೀಟರ್ ಇತ್ತು, ಉದ್ದದ ರಸ್ತೆ ಇತ್ತು, ಅಲ್ಲ ರೈಲ್ವೆ ವ್ಯವಸ್ಥೆ ಇತ್ತು. 2023 ಮಾರ್ಚಕ್ಕೆ 68,043 ಕಿಲೋಮೀಟರ್ ಆಗಿದೆ ಎಂದು RBI ಹೇಳುತ್ತಿದೆ. RBIನವರು ಹೇಳೋದು ಇದು, ನಾನು ಹೇಳೋದಲ್ಲ, RBIನವರು. 8 ವರ್ಷಗಳಲ್ಲಿ ನಿರ್ಮಾಣ ಆದದ್ದು ರೈಲ್ವೆ ಎಷ್ಟಪ್ಪ ಅಂತಂದರೆ 2,235 ಕಿಲೋಮೀಟರ್ ಮಾತ್ರ. ಅಲ್ಲೂ ಅನ್ಯಾಯ, ರೈಲ್ವೆನಲ್ಲೂ ಅನ್ಯಾಯ, ರಸ್ತೆ ಅಭಿವೃದ್ಧಿನಲ್ಲೂ ಅನ್ಯಾಯ.
ಬೇರೆ ರಾಜ್ಯಗಳಲ್ಲೆಲ್ಲ ಜಾಸ್ತಿ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಬಹಳ ಕಡಿಮೆ ಇದೆ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾನು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ ಅದು ಯಾಕಂತಂದ್ರೆ Basavaraja bommai ಅವರು ಸರ್ವ ಶಿಕ್ಷಣ ಅಭಿಯಾನ, ಆಮೇಲೆ ಮಧ್ಯಾಹ್ನದ ಊಟ, ಆಯುಷ್ಮಾನ್ ಭಾರತ, ಸಾಮಾಜಿಕ ಭದ್ರತೆ, ಇದನ್ನೆಲ್ಲ ಕೇಂದ್ರ ಸರ್ಕಾರ ಮಾಡ್ತದೆ ಅಂತ ಹೇಳ್ಬಿಟ್ಟಿದ್ದಾರೆ. ನೋಡಿ, ನಿಮಗೆ ಸದನದ ಗಮನಕ್ಕೆ ತರ್ತಕ್ಕೆ ಬಯಸ್ತಿದ್ದೀನಿ, ಸರ್ವ ಶಿಕ್ಷಣ ಅಭಿಯಾನದಲ್ಲಿ 707 ಕೋಟಿ ಕೇಂದ್ರ ಸರ್ಕಾರ ಕೊಟ್ಟರೆ ರಾಜ್ಯ ಸರ್ಕಾರ 472 ಕೋಟಿ ಕೊಡಬೇಕು. ಸರ್ವ ಶಿಕ್ಷಣ ಅಭಿಯಾನದಲ್ಲಿ 707 ಕೋಟಿ ಕೇಂದ್ರ ಸರ್ಕಾರ ಕೊಟ್ಟರೆ ರಾಜ್ಯದ ಪಾಲು 472 ಕೋಟಿ. ಕರ್ನಾಟಕ ಸರ್ಕಾರ ಹೆಚ್ಚುವರಿಯಾಗಿ ಕೊಡೋದು 1528 ಕೋಟಿ. ನಮ್ಮ ಪಾಲಲ್ದೇನೆ ಹೆಚ್ಚುವರಿಯಾಗಿ ಕೊಡೋದು 1528 ಕೋಟಿ. ಮಧ್ಯಾಹ್ನದ ಬಿಸಿ ಊಟ ಅವ್ರು ಕೊಡೋದು, ಕೇಂದ್ರ ಸರ್ಕಾರದ ಕೊಡೋದು 594 ಕೋಟಿ, ನಾವು ಕೊಡೋದು 346 ಕೋಟಿ, ಹೆಚ್ಚುವರಿಯಾಗಿ ಕೊಡೋದು 967 ಕೋಟಿ, 967 ಪ್ಲಸ್ 346 ಕೋಟಿ ನಮ್ಮ ಪಾಲು. ಆಮೇಲೆ ಆಯುಷ್ಮಾನ್ ಭಾರತ ಭಾರಿ ಹೇಳ್ಕೊಂಡಿದ್ದಾರೆ, ಆಯುಷ್ಮಾನ್ ಭಾರತ, ಸರ್ವ ಶಿಕ್ಷಣ ಅಭಿಯಾನ ಅವನ್ನೆಲ್ಲ ದುಡ್ಡು ಕೊಡ್ತೀವಿ ಅಂತ. ಅವ್ರು ಕೊಡೋದು 187 ಕೋಟಿ, ನಮ್ಮ ಪಾಲು 124 ಕೋಟಿ, ಹೆಚ್ಚುವರಿಯಾಗಿ ಕೊಡೋದು ನಾವು 624 ಕೋಟಿ. ಆಮೇಲೆ ಸಾಮಾಜಿಕ ಭದ್ರತಾ ಪಿಂಚಣಿ, ಪೆನ್ಷನ್ಗಳು ಕೊಡ್ತೀವಲ್ಲ, ಓಲ್ಡ್ ಏಜ್ ಪೆನ್ಷನ್ನು, ವಿಧವಾ ಪೆನ್ಷನ್ನು, ಇವರಿಗೆ ವಿಡೋ ಪೆನ್ಷನ್ನು ಅವೆಲ್ಲ ಕೊಡ್ತೀವಲ್ಲ, ಅವ್ರು ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು 525 ಕೋಟಿ.